ಮನೆಗೆ ಅತಿಥಿಗಳು ಬರುತ್ತಾರೆ ಎಂದು ಕೇಳುವಾಗ ಸಂತೋಷ ಪಡುವ ಒಳ್ಳೆಯ ಮನುಷ್ಯರು ಒಂದು ಕಡೆಯಲ್ಲಿರುವಾಗ, ಅತಿಥಿಗಳು ಬರುತ್ತಾರೆ ಎಂದು ಕೇಳುವಾಗ ಎರಡು ಬಾಗಿಲುಗಳು ಮುಚ್ಚಿ ಜನವಾಸವಿಲ್ಲದ ಮನೆಯ ವಾತಾವರಣ ಸೃಷ್ಟಿಸುವ ಮನುಷ್ಯರು ಮತ್ತೊಂದು ಕಡೆಯಲ್ಲಿದ್ದಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಳಿ ಓರ್ವ ಅಪರಿಚಿತ ವ್ಯಕ್ತಿ ಬಂದು ನನಗೆ ಹಸಿವಾಗುತ್ತಿದೆ ಎಂದು ಹೇಳಿದರು. ಆ ವ್ಯಕ್ತಿಗೆ ಆಹಾರ ನೀಡಿ ಸತ್ಕರಿಸಲು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತಮ್ಮ ಹೆಂಡತಿಯರೊಂದಿಗೆ ಕೇಳಿದರು, ಈ ವ್ಯಕ್ತಿಗೆ ನೀಡಲು ಏನಾದರೂ ಆಹಾರ ಇದೆಯೇ? ಆಗ ಅವರು ಹೇಳಿದರು, ನಮ್ಮ ಮನೆಯಲ್ಲಿ ನೀರಲ್ಲದೆ ಬೇರೆ ಏನೂ ಇಲ್ಲ. ಅದರ ನಂತರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸ್ವಹಾಬರ ಕಡೆಗೆ ತಿರುಗಿ ಕೇಳಿದರು, ಈ ವ್ಯಕ್ತಿಗೆ ಇಂದು ರಾತ್ರಿ ಆಹಾರ ನೀಡಿ ಸತ್ಕರಿಸಲು ತಯಾರಿರುವವರು ಯಾರಿದ್ದಾರೆ? ಆಗಲೇ ಓರ್ವ ಸ್ವಹಾಬಿ ಎದ್ದು ನಿಂತು ಹೇಳಿದರು, ನಾನು ಕೊಡುತ್ತೇನೆ ನಬಿಯೇ. ಹಾಗೆ ಆ ವ್ಯಕ್ತಿ ಅಂದು ರಾತ್ರಿ ಆ ಸ್ವಹಾಬಿಯ ಮನೆಗೆ ಹೋಗಲು ತೀರ್ಮಾನಿಸಿದರು. ಆ ಸ್ವಹಾಬಿ ಮನೆಗೆ ತೆರಳಿ ಮಡದಿಯೊಂದಿಗೆ ಕೇಳಿದರು, ಇಂದು ರಾತ್ರಿ ಓರ್ವ ಅತಿಥಿಯನ್ನು ನಾನು ಕರೆದುಕೊಂಡು ಬರುತ್ತೇನೆ, ಅವರನ್ನು ಸತ್ಕರಿಸಲು ಈ ಮನೆಯಲ್ಲಿ ಆಹಾರವಿದೆಯೇ ಎಂದು ಕೇಳಿದಾಗ, ಮಕ್ಕಳಿಗೆ ಸೇವಿಸಲು ಮಾತ್ರ ಆಹಾರವಿದೆ, ಬೇರೆ ಏನೂ ಇಲ್ಲ ಎಂದು ಹೇಳಿದರು. ಆ ಅನ್ಸಾರಿಯಾದ ಸ್ವಹಾಬಿ ತನ್ನ ಹೆಂಡತಿಯೊಂದಿಗೆ ಒಂದು ಉಪಾಯ ಹೇಳಿಕೊಟ್ಟರು. ಇಂದು ರಾತ್ರಿ ಮಕ್ಕಳಿಗೆ ಆಹಾರ ಕೊಡದೆ ಮಲಗಿಸು. ಆ ಅತಿಥಿ ಮನೆಗೆ ಬಂದ ನಂತರ 3 ತಟ್ಟೆಗಳನ್ನು ಒಟ್ಟಿಗೆ ಇಡಬೇಕು. ಆ ಅತಿಥಿಯ ಎದುರಿರುವ ತಟ್ಟೆಗೆ ನಾನು ಈ ಆಹಾರ ಹಾಕಿದ ಕೂಡಲೇ ನೀನು ಬೆಳಕನ್ನು ನಂದಿಸಬೇಕು. ಹಾಗೆ ಆ ಸ್ವಹಾಬಿ ಮತ್ತು ಅವರ ಹೆಂಡತಿ ಮಕ್ಕಳು ಅಂದು ಆಹಾರ ಸೇವಿಸದೆ ಬಂದ ಅತಿಥಿಗೆ ಆಹಾರ ನೀಡಿ ಸತ್ಕರಿಸಿದರು. ಮರುದಿನ ಆ ಸ್ವಹಾಬಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಳಿ ತೆರಳಿದಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ನಿಮ್ಮ ಅತಿಥಿ ಸತ್ಕಾರ ಅಲ್ಲಾಹನನ್ನೇ ಅದ್ಭುತಗೊಳಿಸಿತು ಎಂದು. ಲೋಕವೇ ಕೈಮುಗಿಯುವ ಒಂದು ಅತಿಥಿ ಸತ್ಕಾರವಾಗಿದೆ ಆ ಸ್ವಹಾಬಿಯ ಕುಟುಂಬ ಅಂದು ಮಾಡಿದ್ದು.